Hi friends, welcome to Unboxing Kannada. Delhi ಪ್ರಯಾಣ ಮತ್ತು ನಾನು ಈ ಒಂದು ವಿಚಾರದಲ್ಲಿ ಒಂದೆರಡು ಮುಖ್ಯವಾದಂತಹ ವಿಷಯಗಳನ್ನು ನಿಮ್ಮ ಜೊತೆ ಹಂಚಲಿಕ್ಕಿದೆ. ನಾನು ಕಳೆದ ಒಂದು ಎರಡು ಟ್ರಿಪ್ಪಲ್ಲಿ ದೆಹಲಿಗೆ ಹೋದೆ. ದೆಹಲಿಯಲ್ಲಿ ಹೋಗಿ ಬೇರೆ ಬೇರೆ ಕಾರುಗಳ ಬಗ್ಗೆ ರಿವ್ಯೂ ಮಾಡಿದೆ. ನಾನೇ ಖುದ್ದಾಗಿ ಎರಡು ಕಾರುಗಳನ್ನು ಊರಿಗೆ ತಗೊಂಡು ಬಂದೆ. ಎಲ್ಲ ವಿಚಾರಗಳನ್ನು ನಾನು ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಹಲವರಿಗೆ ಹಲವು ರೀತಿಯ ಒಂದು ಅಂದರೆ ಅನುಭವಗಳನ್ನು, ಯಾಕಂದರೆ ನನಗೆ ಆದಂತಹ ಅನುಭವಗಳನ್ನು ನಾನು ಎಲ್ಲ ಹಂಚಿದ್ದೆ. ಹಲವರಿಗೆ ಇದರಿಂದ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ ಕೂಡ ಸಿಕ್ಕಿದೆ. ಯಾಕಂತ ಹೇಳ್ತೇನೆ, ನಮ್ಮ ಊರಿನಿಂದ ಹೋಗಿ ಇಬ್ಬರು ಎರಡು ಗಾಡಿನ ತಗೊಂಡ್ಬಂದಿದ್ದಾರೆ. ಯಾಕಂದರೆ ನನ್ನ ವಿಡಿಯೋ ನೋಡಿಕೊಂಡು ನನ್ನನ್ನು ಕಾಂಟ್ಯಾಕ್ಟ್ ಆಗಿ ಆ ಎರಡು ಜಾಗದಲ್ಲೂ ಕೂಡ ಪರಿಚಯ ಇರೋ ಹತ್ರನೇ ಹೋಗಿರುವಂಥದ್ದು. ಬಟ್ ನಾನು ಯಾವುದೇ ಕಾರಣಕ್ಕೂ ಡೀಲರ್ ಅಲ್ಲ ಡೀಲರ್ ಅಲ್ಲ ಅಂತ ಹೇಳೋದನ್ನ ಈ ಹಿಂದಿನ ಹಲವು ವಿಡಿಯೋಗಳಲ್ಲಿ ಕೂಡ ಹೇಳ್ಕೊಂಡು ಬಂದಿದ್ದೀನಿ. ಆದರೆ ಇವತ್ತು ಕೂಡ ಹೇಳ್ತಾ ಇರೋದು ಅದೇ. ಕೆಲವರು ಕೇಳಿದ್ರು, ನೀವೇನಾದರೂ ನಮಗೆ ಗಾಡಿ ತಗೊಬರ್ಲಿಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳುವಂಥ ವಿಚಾರಗಳನ್ನ, ಅವರಿಗಾಗಿ ನಾವು ನಿಮಗೆ ಚೆನ್ನಾಗಿರೋ ಗಾಡಿನ ಹುಡುಕೊಡ್ತೀವಿ ಅಂತ ಹೇಳುವಂಥ ವಿಚಾರ ಹೇಳಿದ್ದು ಹೌದು. ಹಾಗಂತ ಹೇಳ್ಕೊಂಡು ನಾವೇನು ಡೀಲರ್ ಅಲ್ಲ, ಯಾವುದೇ ಕಾರಣಕ್ಕೂ ನಾವು ಅಲ್ಲಿಂದ ಕಮಿಷನ್ ತಗೊಂಡು ನಿಮ್ಮ ಜೊತೆ ಇದು ಮಾಡೋದೇನಲ್ಲ. ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚ್ತಾ ಹೋಗ್ತೀನಿ. ಕೆಲವೊಂದು ಜನ ಕಮೆಂಟ್ ಹಾಕಿದ್ರು, ನೆಗೆಟಿವ್ ಆಗಿರುವಂತಹ ಕಮೆಂಟ್ ಹಾಕಿದ್ರು, ಪಾಸಿಟಿವ್ ಆಗಿರುವಂತಹ ಕಮೆಂಟ್ ಕೂಡ ಹಾಕಿದ್ರು. ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಆದರೆ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾ ಹೋದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ. ಅದಕ್ಕಾಗಿ ನಾನು ನನ್ನಷ್ಟಕ್ಕೆ ಸೈಲೆಂಟ್ ಆಗಿರುವಂಥದ್ದು. ಎಲ್ಲ ಮಾತುಗಳನ್ನ ಮಾತನಾಡ್ಕೊಂಡು ಹೋಗೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲೈಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾ ಪೇಜಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಅಂತ ಹೇಳಬೇಕಾದ್ರೆ ನಾನು ಓರ್ವ ಯೂಟ್ಯೂಬರು ಅಂತ ಹೇಳುವಂಥ ನೆಲೆಯಲ್ಲಿ ನಾನು ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂದರೆ ಶಾರ್ಟ್ ಪೀರಿಯಡಲ್ಲಿ ನನ್ನ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಮಾಡಿದ ಕಾರಣ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಣ್ಣ ಸಬ್ಸ್ಕ್ರೈಬರ್ಸ್, ಸಣ್ಣ ಒಂದು ಲಿಮಿಟ್ ಇರುವಂತಹ ಸಬ್ಸ್ಕ್ರೈಬರ್ಸ್ ಗ್ರೂಪ್ ಆಗಿರ್ಬೋದು. ಆದ್ರೂ ನಾನು ಅದನ್ನೇನು ತಲೆಗೆ ಹಚ್ಕೊಂಡಿಲ್ಲ. ಯಾಕಂದರೆ ನನ್ನಿಂದ ಆಗುವಂತಹ ಪ್ರಯತ್ನವನ್ನು ನಾನು ಮಾಡ್ತಾನೆ ಇದ್ದೀನಿ. ನನ್ನ ವೀಕ್ಷಕರಿಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡಬೇಕು, ಒಳ್ಳೊಳ್ಳೆ ಅನುಭವಗಳನ್ನು, ನನಗಾಗಿರುವಂತಹ ನನ್ನಲ್ಲಿರುವಂತಹ ಮಾಹಿತಿಯನ್ನು ಹಂಚಬೇಕು ಅಂತ ಹೇಳುವಂಥ ವಿಷಯದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೆ. ದೆಹಲಿ ಪ್ರಯಾಣದಲ್ಲಿ ನನಗೆ ಸಿಹಿ ಘಟನೆ ಕೂಡ ಆಗಿದೆ, ಅದೇ ರೀತಿ ಕಹಿ ಘಟನೆ ಕೂಡ ಆಗಿದೆ. ಎಲ್ಲ ವಿಚಾರಗಳನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಲ್ಲ ಹಂಚ್ತಾ ಹೋಗ್ತೀನಿ. ಒಂದು ಪಾಸಿಟಿವ್ ಆಗಿರುವಂತಹ ಸಪ್ರೇಟ್ ಒಂದು ವಿಡಿಯೋನ ಮಾಡ್ತೀನಿ, ಜೊತೆಗೆ ನೆಗೆಟಿವ್ ಆಗಿರುವಂತಹ ವಿಡಿಯೋನ ಸಪ್ರೇಟ್ ಮಾಡ್ತೀನಿ, ರೈಲ್ವೆ ಯಾತ್ರೆಯ ಬಗ್ಗೆನೂ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಫುಡ್ಡಿನ ವಿಚಾರದಲ್ಲಿ ಕೂಡ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಬಟ್ ಇವತ್ತು ಮಾತನಾಡ್ತಿರೋ ವಿಷಯ ಅಂತ ಹೇಳಿದ್ರೆ, ನಾನು ಕೆಲವೊಂದು ವಿಚಾರಗಳನ್ನ ನೋಡ್ತಾನೆ ಇದ್ದೀನಿ, ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ಬಟ್ ಯಾವುದಕ್ಕೂ ಕೂಡ ನಾವು ನೆಗೆಟಿವ್ಗೆ ಹೆಚ್ಚು ಅಡಿಕ್ಟ್ ಆಗಿ ಹೋದ್ರೆ ನಮ್ಮ ಮೈಂಡ್ ಸೆಟ್ ಕೂಡ ನೆಗೆಟಿವ್ ಆಗಿ ಥಿಂಕ್ ಆಗುತ್ತೆ. ಬಟ್ ನಾನು ಯಾವುದೇ ಕಾರಣಕ್ಕೂ ನೆಗೆಟಿವ್ ಅನ್ನ ಅಷ್ಟೇನು ಟೆನ್ಷನ್ ತಗೊಳ್ಳೋದಿಲ್ಲ. ಅಂದ್ರೆ ಹತ್ತು ಜನರಿಗೆ ಹತ್ತು ಬೆರಳು ಕೂಡ ಒಂದೇ ರೀತಿ ಇರ್ಬೇಕಂತೇನಿಲ್ಲ, ಹತ್ತು ಜನರಿಗೆ ನಾವು ಹಾಕುವಂಥ ಕಂಟೆಂಟ್ ಎಲ್ಲ ಇಷ್ಟ ಆಗ್ಲೇಬೇಕಂತೇನಿಲ್ಲ. ಆದ ಕಾರಣ ನಾನು ಹಾಕುವಂಥದ್ರಲ್ಲಿ ಒಂದು ಎಂಟು ಜನರಿಗೆ ಕಂಟೆಂಟ್ ಇಷ್ಟ ಆಗ್ತದೆ ಅಂತ ಹೇಳುವಂತಹ ಅನುಭವ ನನ್ನದು. ಒಂದು ಇಬ್ಬರಿಗೆ ಇಷ್ಟ ಆಗದೇ ಇರಬಹುದು. ಯಾಕಂದ್ರೆ ಅವರು ಕೆಲವರಿಗೆ ಹೇಗಂತ ಹೇಳಿದ್ರೆ ಎಲ್ಲ ನನಗೆ ತಿಳಿದಿರುವಂಥದ್ದು, ನಾನು ನನಗಿಂತ ಹೆಚ್ಚಿನ ತಿಳುವಳಿಕೆ ಬೇರೆ ಯಾರಿಗಿಲ್ಲ ಅಂತ ಹೇಳುವಂಥ ಮೈಂಡ್ ಸೆಟ್ನವರು ಕೆಲವರು ಇರ್ತಾರೆ. ಕೆಲವರದ್ದು ಆ ರೀತಿಯ ಮೈಂಡ್ ಸೆಟ್. ಇನ್ನು ಕೆಲವರದು ನಮ್ಮ ಬಿಸ್ನೆಸ್ ಹಾಳಾಗತ್ತೆ, ನಮ್ಮ ದೆಹಲಿ ಮಾರ್ಕೆಟಿಂದ ಕಾರ್ ತಗೊಂಬಂದ್ರೆ ನಮ್ಮ ಇಲ್ಲಿಯ ಕಾರ್ ಮಾರ್ಕೆಟ್ ಹಾಳಾಗತ್ತೆ ಅಂತ ಹೇಳುವಂಥದ್ದು. ಕೆಲವು ಆ ರೀತಿಯ ಕಮೆಂಟ್ ಕೂಡ ಬಂದಿತ್ತು, ಮಾರ್ಕೆಟ್ ಹಾಳು ಮಾಡ್ತಾ ಇದ್ದಾನೆ ಅಂತ ಹೇಳುವಂಥದ್ದನ್ನ. ಬಟ್ ನಾನು ಕೇಳುವಂಥದ್ದು ಒಂದೇ, ಮಾರ್ಕೆಟ್ ಹಾಳು ಮಾಡುವಂಥದ್ದು ಕರ್ನಾಟಕದವನು ಹೋಗಿ ದೆಹಲಿಯಲ್ಲಿ ನಿಂತು ವಿಡಿಯೋ ಮಾಡಿದ್ರೆ ಮಾತ್ರ ಮಾರ್ಕೆಟ್ ಹಾಳಾಗುವಂಥದ್ದು ಅಲ್ಲಲ್ವಾ? ಅದೇ ರೀತಿ ಕೇರಳದವರು ಅದೆಷ್ಟೋ ವರ್ಷಗಳಿಂದ ಹೋಗಿ ಬೇರೆ ಬೇರೆ ಯೂಟ್ಯೂಬರ್ಗಳು ಹೋಗಿ ಅಲ್ಲಿ ಕೇರಳದವರು, ಅದು ಲಕ್ಷ ಲಕ್ಷ ಫಾಲೋವರ್ಸ್ ಇರುವಂತವರು, ಒಂದೊಂದು ವಿಡಿಯೋ ಲಕ್ಷ ಲಕ್ಷ ಓಡಿರ್ತದೆ. ಅಂತಹ ಫಾಲೋವರ್ಸ್ ಇರುವಂತಹ ಅದೆಷ್ಟೋ ಯೂಟ್ಯೂಬರ್ಸ್ ಹೋಗಿ ದೆಹಲಿಯಿಂದ ವಿಡಿಯೋ ಮಾಡ್ಕೊಂಡು ಬಂದು ಕೇರಳ ಮಲಯಾಳಂನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅವರಿಗೇನು ಪ್ರಾಬ್ಲಮ್ ಆಗೋದಿಲ್ವಾ? ಅಂದ್ರೆ ಕೇರಳ ಮಾರ್ಕೆಟ್ನವ್ರಿಗೇನು ಪ್ರಾಬ್ಲಮ್ ಇಲ್ವಾ? ಕರ್ನಾಟಕದವರಿಗೆ ಮಾತ್ರ ಮಾರ್ಕ್ ಪ್ರಾಬ್ಲಮ್ ಆಗುವಂಥದ್ದು? ನನಗೆ ಒಂಥರ ಕ್ಲಾರಿಫೈ ಸಿಗ್ತಾ ಇಲ್ಲ. ನನಗೆ ಆ ಕಮೆಂಟ್ ಹಾಕಿದವರು ನನಗೆ ಕ್ಲಾರಿಫೈ ಕೊಡಬೇಕಿತ್ತು, ಅದಕ್ಕೆ ನಾನು ಕೇಳ್ತಾ ಇರುವಂಥದ್ದಷ್ಟೇ. ಎಲ್ಲರೂ ಮಾಡ್ತಾರಂತಲ್ಲ, ಕೆಲವರಿಗೆ. ಬಟ್ ಒಂದು ಅಂತೂ ನೆನಪಿಟ್ಕೊಳ್ಳಿ, ದೇವರು ನಿಮ್ಗೆ ಅಂತ ಹೇಳಿ ಬಗ್ದಿರುವಂಥದ್ದು ಮಾತ್ರ ನಿಮ್ಗೆ ಸಿಗುವಂಥದ್ದು. ಆ ನೀವಿನ್ನು ಎಷ್ಟೇ ಅಡ್ಡಾದಿಡ್ಡಿ ಒದ್ದಾಡಿದ್ರು ನಾನು ಕೇಳುವಂಥದ್ದು, ಈಗ ಮಂಗಳೂರಿನ ಇಬ್ರು ಕಸ್ಟಮರ್, ನನ್ನ ವೀಕ್ಷಕರು ಇಬ್ರು ಹೋಗಿ ಒಂದು ಇನೋವಾ ತಗೊಂಬಂದ್ರು, ಒಬ್ರು ಡಸ್ಟರ್ ತಗೊಂಬಂದ್ರು. ಎಲ್ಲಾನು ಹಂಚ್ತೀನಿ ಅಂದ್ರೆ ಡಸ್ಟರ್ ತಗೊಬರ್ಬೇಕಂದ್ರೂ ಅವರಿಗೆ ಸ್ವಲ್ಪ ಆ ಏನೋ ಲೈನಲ್ಲಿ ಸ್ವಲ್ಪ ಕಿರಿಕಾಯ್ತು, ಪೊಲೀಸ್ನವರು ಸ್ವಲ್ಪ ದುಡ್ಡು ತಗೊಂಡು ವಸೂಲು ಮಾಡಿದ್ರು ಮಹಾರಾಷ್ಟ್ರದಲ್ಲಿ. ಹಾಗಂತ ಹೇಳ್ಕೊಂಡು ನಾವು ಲಾಸ್ಟ್ ಟೈಮ್ ಬರ್ಬೇಕಂದ್ರೆ ನಮ್ಗೆ ಮಧ್ಯಪ್ರದೇಶದಲ್ಲಿ ನಮ್ಗೆ ಸಮಸ್ಯೆ ಆಗಿತ್ತು. ಈ ಸಲ ಬರ್ಬೇಕಂದ್ರೆ ನಮ್ಗೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಒಬ್ರು ಪೊಲೀಸರು ನಿಲ್ಲಿಸಿದ್ರು. ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಏನಿಲ್ಲ, ಬಂದ್ರು, ಲೈಸೆನ್ಸ್ ಕೇಳಿದ್ರು, ಲೈಸೆನ್ಸ್ ಕೊಟ್ವಿ, ನೋಡ್ಕೊಂಡು ಜಸ್ಟ್ ಗಾಡಿಯ ಡಾಕ್ಯುಮೆಂಟ್ ಚೆಕ್ ಮಾಡಿದ್ರು. ಅಂದ್ರೆ ನಂಬರ್ ಅವರು ಸ್ಕ್ಯಾನ್ ಮಾಡ್ಕೊಂಡು ಗಾಡಿಯ ನಂಬರ್ ಹೊಡೆದು ಅದರಲ್ಲಿ ಚೆಕ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕಳಿಸ್ಕೊಟ್ರು. ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ, ಅದನ್ನು ಹೇಳಿ ಪ್ರಯೋಜನ ಏನಿಲ್ಲ. ಆ ಸಮಾಜ, ನಮ್ಮ ಸಮಾಜ ಹಾಗೆ ಇದೆ, ಆ ಯಾರನ್ನು ದೂರಿ ಪ್ರಯೋಜನ ಏನಿಲ್ಲ. ನಾನು ಕೆಲವಂಥದ್ದು ಇಷ್ಟೇ, ನಿಮ್ಗೇನಾದ್ರೂ ಆ, ಗಾಡಿ ಇಷ್ಟ ಆದ್ರೆ ಮಾತ್ರ ಅಲ್ವಾ ನೀವು ದೆಹಲಿಯಿಂದ ಹೋಗಿ ತಗೊಂಡ್ ಬರುವಂಥದ್ದು. ಹಲವರು ಹಲವು ರೀತಿಯ ಕಮೆಂಟ್ಗಳನ್ನು ಹಾಕಿದ್ರು, ಕೆಲವರು ಪಾಸಿಟಿವ್ ಆಗಿ ಕಮೆಂಟ್ ಹಾಕಿದ್ರು, ಅದಕ್ಕೆ ನೆಗೆಟಿವ್ ಕಮೆಂಟ್ಗೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ ಹಾಗೆ ಹೀಗೆ ಅಂತ ಹೇಳುವಂಥದ್ದನ್ನ. ಬಟ್ ನಾನು ಯಾವತ್ತಿಗೂ ತಲೆ ಕೆಡಿಸ್ಕೊಂಡಿಲ್ಲ. ಕೆಲವರು ಕೇಳಿದ ಮಾಹಿತಿಗೆ ನಾನು ಉತ್ತರ ಕೊಟ್ಟಿಲ್ಲ ಅಂದ್ರೆ ಅದು ಮತ್ತೆ ಅದು ಕ್ಲಾರಿಫೈ ಕೊಟ್ಟಿ ಕ್ಲಾರಿಫೈ ಕೊಡುವಂಥದ್ದು ನನ್ನ ಕರ್ತವ್ಯ, ನಾನು ಕೊಡ್ಲೇಬೇಕಾಗತ್ತೆ. ಅದಕ್ಕಾಗಿ ಮಾತ್ರ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಇನ್ನು ಏನೇ ನೀವು ನೆಗೆಟಿವ್ ಕಮೆಂಟ್ ಹಾಕಿದ್ರು ನನಗೇನೋ ಅದ್ರಲ್ಲೇನೋ ತಲೆನೋವು ಮಾಡುವಂತಹ ಅವಶ್ಯಕತೆ ಏನಿಲ್ಲ. ಇನ್ನು ಒಂದು ಮೂರ್ನಾಲ್ಕು ಜನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಅವ್ರು ನನ್ನ ಹೆಚ್ಚಿನ ವಿಡಿಯೋಗಳಿಗೆ ಬಂದು ನೆಗೆಟಿವ್ ಕಮೆಂಟ್ ಹಾಕುವಂತಹ ಒಂದು ಚಾಳಿಯನ್ನೇ ಮಾಡ್ಕೊಂಡಿದ್ದಾರೆ. ಅಂದ್ರೆ ಏನ್ ಮಾಡೋಕ್ಕಾಗಲ್ಲ, ಅದು ಅವರ ಇಷ್ಟ, ಅವರ ಅವರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಅದ ಕಾರಣ ಅವರು ಮಾಡ್ಲಿ. ಬಟ್ ನಾನು ಒಂದು ಮಾತು ನಿಮ್ಮಲ್ಲಿ ಹೇಳುವಂಥದ್ದು, ನಿಮ್ಗೆ ಸಾಧ್ಯ ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ. ನಿಮ್ಗೂ ಸುಮ್ಮನೆ ತಮಾಷೆಗ ಅಂತ ಹೇಳ್ಕೊಂಡು, ಇಲ್ಲಾಂದ್ರೆ ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡ್ಕೊಂಡು ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಅದಕ್ಕಿಂತ ನೀವು ಆ ಟೈಮಲ್ಲಿ ಏನಾದರೂ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಕೊಳ್ಳಿ, ಏನಿಲ್ಲ ಅಂದ್ರೆ ಶಾರ್ಟ್ಸ್ ಆದ್ರೂ ದುಡ್ಡು ಬರುತ್ತೆ, ದುಡ್ಡಾದ್ರೂ ಮಾಡ್ಕೊಳ್ಳಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಾನು ಇಷ್ಟೇ ಹೇಳುವಂಥದ್ದು. ಕೆಲವರಿಗೆ ಉರಿ ಅಂತ ಹೇಳುವಂಥದ್ದು ಇದ್ದೇ ಇರುತ್ತೆ, ಅದನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾನು ನಿಮಗೆ ಇನ್ನೂ ಒಂದು ಮಾಹಿತಿಯನ್ನು ಹಂಚ್ತೇನೆ. ಯಾಕಂದ್ರೆ <clears throat> ಮುಂದಿನ ದಿನಗಳಲ್ಲಿ ನಿಮಗೆ ನಾನು ಬೇರೆ ಬೇರೆ ಅಂದ್ರೆ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವಂತಹ ಕಾರಿನ ಬಗ್ಗೆ ಕೂಡ ಮಾಹಿತಿ ಹಂಚುವಂತಹ ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಕದ ರಾಜ್ಯ ಏನು ಕೇರಳ ಇದೆ, ಕೇರಳದಲ್ಲಿ ಗಾಡಿಗಳಿಗೆ ಯಾವ ಪ್ರೈಸ್ ಇದೆ ಅಂತ ಹೇಳೋಂಥದ್ದನ್ನ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯದ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಾರ್ ಡೀಲರ್ಗಳಿದ್ದಾರೆ, ಮಂಗಳೂರಿನಲ್ಲಿದ್ದಾರೆ, ಎಲ್ಲೆಲ್ಲಿ ಇರ್ತಾರೆ ಅವರ ಒಂದೊಂದು ಗಾಡಿಯ ಪ್ರೈಸನ್ನು ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಏನಾದರೂ, ಯಾಕಂದ್ರೆ ನನ್ನ ವೀಕ್ಷಕರಿಗೆ ನಾನು ಹಾಕುವಂತಹ ಇದರಿಂದ ಏನಾದರೂ ಮಾಹಿತಿ ಸಿಗುತ್ತೆ ಅಂತ ಹೇಳಿದ್ರೆ ನನಗೂ ಅದೊಂಥರ ಸಂತೋಷದ ವಿಚಾರಣೆ. ನನ್ನನ್ನು ನೀವೆಲ್ಲ ಪ್ರೋತ್ಸಾಹಿಸಿದ ಕಾರಣ ನಾನು ಬೆಳಿಲಿಕ್ಕೂ ಸಾಧ್ಯ ಆಗುತ್ತೆ. ಆದ ಕಾರಣ ನಾನು ನನ್ನಿಂದ ಆಗುವಂತಹ ಹೆಚ್ಚಿನ ಪ್ರಯತ್ನವನ್ನು ಮಾಡ್ತೀನಿ. ನಿಮಗೆ ನೀವು ನಿರೀಕ್ಷಿಸಿದ ಅಂತ ಒಂದು ಏನೋ ಮಾಹಿತಿ ಬೇಕೋ ಅದನ್ನೆಲ್ಲ ನಾನು ಹಂಚುವಂಥ ಸಣ್ಣ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ, ಅಂದ್ರೆ ನೆಕ್ಸ್ಟ್ ನಮ್ದೊಂದು ವೆಸ್ಟ್ ಬೆಂಗಾಲ್ ಹೋಗ್ಬೇಕು ಅಂತ ಹೇಳುವಂತ ಒಂದು ಆಸೆ ಕೂಡ, ಯಾಕಂದ್ರೆ ಕಲ್ಕತ್ತಾದಲ್ಲಿ ರೇಟ್ ಕಡಿಮೆ ಇದೆ, ದೆಹಲಿಗಿಂತನೂ ಇನ್ನು ಪಂಜಾಬಿಗೆ ಹೋದ್ರೆ ರೇಟ್ ಕಡಿಮೆ ಇದೆ ಅಂತಾನು ಹೇಳ್ತಾರೆ. ಅಂದ್ರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಗಾಡಿ ಇದು ಇರುವಂಥದ್ದು. ನಾವು ಈ ಹಿಂದೆ ತಂದಿರುವಂಥ ಗಾಡಿ ಒಂದು ಡೆಲ್ಲಿ ಗಾಡಿ, ಇನ್ನೊಂದು ನಾವು ತಂದಿರುವಂಥದ್ದು ಹಿಮಾಚಲ ಪ್ರದೇಶದ ಎಚ್ ಪಿ. ಒಂದು ನನ್ನ ಫ್ರೆಂಡ್ ಸರ್ಕಲ್ ಒಬ್ರು ತಂದಿದ್ರು, ಅದು ಯು ಪಿ ಗಾಡಿ. ಅಂದ್ರೆ ಮತ್ತೆ ಇನ್ನೊಂದು ನಾವು ಮಂಗಳೂರಿಗೆ ಮಂಗಳೂರಿಂದ ಹೋದವರು ಒಬ್ರು ಸೇವಕ್ ಕಾರ್ಸ್, ನಾನು ಈ ಸಲ ಸೇವಕ್ ಕಾರ್ಸ್ ಇದ್ದು ಇನ್ನೊಂದು ವಿಡಿಯೋ ಹಾಕಿದ್ದೆ. ಆ ಸೇವಕ್ ಕಾರ್ಸ್ ಇದ್ದು ನಾನು ಎರಡನೇ ಸಲ ಹಾಕ್ಬೇಕಂತ ಹೇಳಿದ್ರೆ ಆ ಮಂಗಳೂರಿನವ್ರು ಹೋದವರಿಗೆ ಚೆನ್ನಾಗಿರೋ ಗಾಡಿ ಸಿಕ್ಕಿದೆ. ಅವರು ಅದನ್ನ ಕಾರುಗೂ ಹಾಕಿದ್ರು, ಅಂದ್ರೆ ಟ್ರಾನ್ಸ್ಪೋರ್ಟಿಗೆ ಹಾಕಿದ್ರು. ಇಪ್ಪತ್ತ ಮೂರು ಸಾವಿರ ರೂಪಾಯಿ ಏನು ತಮಿಳ್ನಾಡಿಗೆ ಹಾಕಿರುವಂಥದ್ದು, ಅದು ತಮಿಳ್ನಾಡಿಗೆ ಬೇಕಾಗಿರುವಂತಹ ಗಾಡಿ. ಅವರು ತಮಿಳ್ನಾಡಿಗೆ ಅಂತೇಳಿ ಇಪ್ಪತ್ತ ಮೂರು ಸಾವಿರ ರೂಪಾಯಿ ಕೊಟ್ಟು ಹಾಕಿದ್ದಾರೆ. ಬಟ್ ಒಂದು ವಿಚಾರ ಅಂತ ಹೇಳಿದ್ರೆ ಇನ್ನೂ ಕೂಡ ಟ್ರಾನ್ಸ್ಪೋರ್ಟ್ ಅಲ್ಲಿಗೆ ತಲುಪಿಲ್ಲ. ಅದು ಟೈಮ್ ತಗೊಳುತ್ತೆ, ಟೈಮ್ ಸ್ವಲ್ಪ ಜಾಸ್ತಿನೇ ಬರುತ್ತೆ. ನಮಗೆ ಅಲ್ಲಿಂದ ಊರಿಗೆ ತಲುಪಬೇಕಂದ್ರೆ ಒಂದೂವರೆ ದಿನ ಸಾಕಾಗುತ್ತೆ. ಇದೆಲ್ಲ ವಿಚಾರಗಳು. ಇನ್ನು ಹಲವು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಲಿಕ್ಕಿದೆ. ಆ ಗಾಡಿಯಲ್ಲಿರುವಂತಹ ಪಾಸಿಟಿವ್ಸ್ ಬಗ್ಗೆ ಆಗಿರ್ಬೋದು, ನೆಗೆಟಿವ್ಸ್ ಬಗ್ಗೆ ಆಗಿರ್ಬೋದು, ಎಲ್ಲ ನಾನು ಮಾತನಾಡ್ತೀನಿ. ಕೆಲವರಿಗೆ ಈ ವಿಡಿಯೋ ಕೂಡ ಇಷ್ಟ ಆಗ್ಲಿಕ್ಕಿಲ್ಲ, ಅದನ್ನ ನಾನು ನಾನೇನು ತಲೆ ಕೆಡಿಸೋಕೆ ನಿಲ್ಲೋದಿಲ್ಲ. ಆ ನೀವೇನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ನೀವು ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ಕೊಂಡು ಹೋಗಿ, ಪರವಾಗಿಲ್ಲ. ನಾನು ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ನನ್ನಿಂದಂತೂ ಸಾಧ್ಯನೇ ಇಲ್ಲ. ನಾನು ಹೇಳುವಂಥದ್ದು ಇಷ್ಟೇ. ನೀವು ಏನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾ ಪೇಜನ್ನು ನೀವೇನಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.